ಅಯೋಧ್ಯೆಯ ಶ್ರೀರಾಮನ ಮಂತ್ರಾಕ್ಷತೆಯುಳ್ಳ ಕಲಶವನ್ನು ಗುಬ್ಬಿಯಪ್ಪ ದೇವಾಲಯದಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದವರೆಗೆ ಕುಂಭಕಲಶದೊಂದಿಗೆ ಶೋಭಾಯಾತ್ರೆಯ ಮೂಲಕ ಸ್ವಾಗತ ಮಾಡಲಾಗಿದೆ. ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ತುಮಕೂರು ಜಿಲ್ಲೆ ಗುಬ್ಬಿ ನಗರದಲ್ಲಿ ಇಂದು ಅಯೋಧ್ಯ ಪ್ರಭು ಶ್ರೀರಾಮರ ಪವಿತ್ರಾಕ್ಷತೆಯನ್ನ ವಿಜೃಂಭಣೆಯಿಂದ ವಾದ್ಯ, ನಾಸಿಕ್ ವಾದ್ಯ, ವೇದಘೋಷ, 108 ಪೂರ್ಣ ಕುಂಭಗಳೊಂದಿಗೆ ಶೋಭಾಯಾತ್ರೆ ಮೂಲಕ ಸ್ವಾಗತಿಸಲಾಯಿತು. ಬಜರಂಗದಳದ ಪ್ರಾಂತ ಸಂಯೋಜಕ ಪ್ರಭಾಂಜನ್, ಜಿಲ್ಲಾ ಸೇವಾ ಪ್ರಮುಖ ದಯಾನಂದ್ ಮೂರ್ತಿ, ಕಾರ್ಯನಿರ್ವಾಹಕ ಕೆಂಪರಾಜು, ಲೋಹಿತ್, ಬಿಜೆಪಿ ಮುಖಂಡರಾದ ದಿಲೀಪ್, ಭೈರಪ್ಪ, ಲಿಂಗಪ್ಪ, ನಂಜೇಗೌಡ, ಅರ್ಜುನ್, ಪ್ರಮೋದ್ ಮತ್ತು ರಾಮಭಕ್ತರು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಭಜನಾ ಮಂಡಳಿಗಳಿಂದ ಭಜನೆ ನಡೆಯಿತು.
ಯಾಕೆ ಅಂದ್ರೆ ಅಲ್ಲಿಯವರೆಗೂ ಭಾರತ ಹೇಗಿತ್ತು ಅಂದ್ರೆ ಜಾತಿ, ಮತ, ಪಂಥ, ಪಂಗಡ ಇದರಲ್ಲಿ ಹೊಡೆದೋಗಿತ್ತು. ಆಗ ಯಾವಾಗ ಇದೊಂದು ಸೂತ್ರಬದ್ಧ ಸರಣಿಯ ಹೋರಾಟದಲ್ಲಿ 1984ರಿಂದ ಪಡ್ಕೊಳ್ತು, ವಿಶ್ವ ಹಿಂದೂ ಪರಿಷತ್ ಅವರು ನೇತೃತ್ವ ತೆಗೆದುಕೊಂಡು ಒಂದು ಸೂತ್ರಬದ್ಧ ಯೋಜನೆ ಅಂತ, ಸಂಘದ ಪ್ರೇರಣೆ ಅಂತ ನಡೀತಾ ಹೋರಾಟ. ಅದರ ನಿಮಿತ್ತವಾಗಿ ಜಾತಿ, ಮತ, ಪಂಥ, ಪಂಗಡವೆಲ್ಲವನ್ನು ಮೀರಿ ಇಡೀ ಹಿಂದೂ ಸಮಾಜ ಒಟ್ಟಾಯಿತು. ಹಾಗಾಗಿ ಇದು ಕೇವಲ ರಾಮ ಮಂದಿರ ಅಷ್ಟೇ ಅಲ್ಲ, ಇದು ರಾಷ್ಟ್ರ ಮಂದಿರ. ನಮಗೆ ಮಾತ್ರ ಪವಿತ್ರ ಅಲ್ಲ, ಗೌತಮ ಬುದ್ಧರು ಸಮೇತ ತಮ್ಮ ಜೀವಿತಾವಧಿಯಲ್ಲಿ ನಾನು ಅಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ದ ಸ್ಥಳ ಅದು. ಜೈನರ 5 ಜನ ತೀರ್ಥಂಕರು ಜನ್ಮ ತಾಳಿ ಅಲ್ಲಿರ್ತಕ್ಕಂತಹ ರಾಮನ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಪವಿತ್ರ ಸ್ಥಳ ಅದು. ಹಾಗಾಗಿ ಇಡೀ ಭಾರತೀಯರಿಗೆ ಇದೊಂದು ರಾಷ್ಟ್ರ ಮಂದಿರ. ಈ ಮಂದಿರದ ಉದ್ಘಾಟನೆ 22ನೇ ತಾರೀಕು ನಡೀಲಿಕ್ಕಿದೆ. ಆ ಕಾರಣಕ್ಕೋಸ್ಕರ ಜನವರಿ 1ರಿಂದ 15ನೇ ತಾರೀಕುವರೆಗೂ ಪವಿತ್ರ ಮಂತ್ರಾಕ್ಷತೆಯನ್ನ ಮನೆ ಮನೆಗಳು ತಲುಪಿಸುವಂತಹ ಹೊಣೆ ಪ್ರಭು ರಾಮಚಂದ್ರನ ಕೃಪಾ ಕಟಾಕ್ಷ ನಮ್ಮೆಲ್ಲರಿಗೂ ಸಿಕ್ಕಿದೆ. ನಾ ಹೇಳಿದ್ನಲ್ಲ ಪೂರ್ವ ಜನ್ಮದ ಪುಣ್ಯ ಅಂತ, ಆ ಕಾರಣಕ್ಕೋಸ್ಕರವೇ ಎಲ್ರಿಗೂ ಅವಕಾಶ ಸಿಕ್ಕಿಲ್ಲ, ನಮಗೆಲ್ರಿಗೂ ಸಿಕ್ಕಿದೆ. ನಾವು ಮಾತ್ರ ಅಲ್ಲ, ನಮ್ಮೆಲ್ಲ ಜನರನ್ನ ಜೋಡಿಸಿ ಒಂದು ಕುಟುಂಬದ ರೀತಿ ಎಲ್ಲ ಪ್ರತಿಯೊಬ್ಬ ಹಿಂದೂ ಮನೆಗಳಿಗೂ ಈ ಪವಿತ್ರ ಮಂತ್ರಾಕ್ಷತೆಯನ್ನ ಕೊಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಈ ಕಾರಣಕ್ಕಾಗಿ ನಾವೆಲ್ಲರೂ ಸೇರಿದ್ದೇವೆ. ನಮ್ಗೆ ಇಲ್ಲಿ ಈಗಾಗಲೇ ಎಲ್ಲ ವಿಷಯವನ್ನು ತಿಳಿ ಮನೆಯಲ್ಲಿ ಯಾರೋ ಗೆಸ್ಟ್ ಕೂಡ ಬಂದಿರ್ತಾರೆ, ಅತಿಥಿಗಳು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಕೇಳ್ತಾರೆ ಅವ್ರು, ಯಾಕೆ ಹೊಡಿಸಿದ್ರೆ ಸ್ವಲ್ಪ ಹೇಳಿ ನೀವು ಅಂತ. ಅವ್ರು
ಕೆಲಸ ಸಿಗತ್ತಂದ್ರೆ ಬಹಳ ಅದ್ಭುತವಾದಂಥ ಕೆಲಸ. ತಾವೆಲ್ಲರೂ ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನದಾಗಿ ಜನ ಸೇರಬೇಕಾಯಿತು. ಅರ್ಚಕ ವೃಂದದವರು ಅಷ್ಟೇ ಬಹಳ ಹೆಚ್ಚಿನದಾಗಿ ಸೇರಬೇಕಾಯ್ತು. ಯಾಕಂದ್ರೆ ನಾವು ಕಷ್ಟಕ್ಕೆ ಕಲಿಬೇಡ, ಊಟಕ್ಕೆ ಮರಿಬೇಡ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿವಿ ಕಲಿಯುಗದಲ್ಲಿ. ಪೂಜೆ ಕಡೆ ಹಾಕಿ ಮಾಜಾ ಕಡೆ ಹಾಕಿ ಅಂತ ಹೇಳ್ಬಿಟ್ಟು ಮಾರಾಟಕೊಂಡು ಮಾತಾಡ್ತಾರೆ. ದೇವ್ರಿಗೆ ಎಡೆ ತೋರಿಸ್ತೀವಿ, ಭಗವಂತ ಯಾವತ್ತು ಪ್ರಸಾದ ಮಾಡಲ್ಲ. ಅಲ್ಲಿರ್ತಕ್ಕಂಥದ್ದು ನಾನು ಒಂದು ಕಿತ್ಕೊಂಡ್ಬಿಟ್ಟು ಅವನು ಪ್ರಸಾದ ರೂಪದಲ್ಲಿ ನಮಗೆ ಕೊಡ್ತಾನೆ ವಿನಃ ಅವ್ನು ಯಾವತ್ತೂ ಸೇವನೆ ಮಾಡಲ್ಲ. ಅವನೇನು ಸೇವನೆ ಮಾಡೋದಾಗಿದ್ರೆ ನಾವು ಎಡೆನ ತೋರಿಸಿಲ್ಲ ದೇವ್ರಿಗೆ. ಯಾರು ತೋರಿಸ್ತೀವಿ ಎಡೆನ? ಯಾರು ತೋರಿಸಿಲ್ಲ. ಹಾಗಾಗಿ ಆ ಭಗವಂತ ಗಾಡಿ ಬಿಟ್ಟು ಕೊಟ್ಟಿದ್ದಾನೆ, ಅದನ್ನೆಲ್ಲರೂ ಉಳಿಸ್ಕೊಂಡು ಬಳಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಒಗ್ಗಟ್ಟು ಹೆಂಗಿದೆ?